ಹಲೋ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವತ್ತು ನನಗೆ ತುಂಬಾ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಇವತ್ತು ನನ್ನ ಮಗನ ಬರ್ತಡೇ. ಬನ್ನಿ ಗೈಸ್, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ದಿನ ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನನಗೂ ಕೂಡ ಗೊತ್ತಿಲ್ಲ, ನೋಡಬೇಕು ಇನ್ನೂ ಯಾವ್ಯಾವ ರೀತಿ ಇವತ್ತು ಹೋಗುತ್ತೆ ಅಂತ ಹೇಳ್ಬಿಟ್ಟು. ದೇವಸ್ಥಾನಕ್ಕೆ ಹೋಗೋ ಹಾಗಿಲ್ಲ ಇವತ್ತು ನಾನು, ಹಂಗಾಗಿ ದೇವಸ್ಥಾನಕ್ಕೇನು ಹೋಗ್ತಾ ಇಲ್ಲ. ಸಿಂಪಲ್ಲಾಗಿ ನನ್ನ ಮಗನ ಬರ್ತಡೇನ ಸ್ಕೂಲ್ನಲ್ಲೇ ಮುಗಿಸ್ಕೊಳ್ತಾನೆ. ಅಂದರೆ ಅವನು ಇಷ್ಟಪಟ್ಟಂಗೆ ಸ್ಕೂಲ್ಗೆ ಒಂದು ಕೇಕ್ನ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಅವ್ರ ಕ್ಲಾಸ್ ಅವ್ರು ಮಾತ್ರನೇ ಕೇಕ್ನ ಕಟ್ ಮಾಡ್ತಾ ಇದ್ದಾರೆ. ಅಂದರೆ ಅವ್ರ ಟೀಚರ್ಸು, ಅಂದರೆ ಅವ್ರ ಕ್ಲಾಸ್ ಟೀಚರ್ಸು ಮತ್ತು ಅವ್ರ ಸ್ಕೂಲಲ್ಲಿ ಎಷ್ಟು ಜನ ಇದ್ದಾರೋ ಅವರು ಕ್ಲಾಸಲ್ಲಿ ಮಾತ್ರ ಅಷ್ಟು ಜನ ಮೆಂಬರ್ಸ್ ಕೂಡ ಸೇರಿಬಿಟ್ಟು ಕೇಕ್ನ ಕಟ್ ಮಾಡ್ತಾರಂತೆ. ಹಂಗಾಗಿ ಕೇಕ್ನ ಕೊಡಿಸ್ಬೇಕು. ಇವಾಗ 1 ಗಂಟೆಯಿಂದ ಇದೆ ಸ್ಕೂಲು, ಹಾಗಾಗಿ ಓರಲ್ ಇದೆ ಎಕ್ಸಾಮು, ಓರಲ್ಲು ನಡೀತಾ ಇದ್ದಾವೆ. ಹಾಗಾಗಿ ಕೇಕ್ನ ಕೊಡಿಸ್ಬೇಕು. ಇನ್ನು ಕೇಕೆಲ್ಲ ಏನು ಆರ್ಡ್ರ್ ಮಾಡಿಲ್ಲ, ಅದಕ್ಕೆ ಇವಾಗ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀನಿ. ಇವನು ಕೂಡ ರೆಡಿ ಆಗ್ತಾನೆ ಇವಾಗ. ಸ್ನಾನ ಮಾಡ್ಕೊಂಡು ರೆಡಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗಬೇಕು. ಹೋಗ್ಬಿಟ್ಟು ಒಂದು ಕೇಕ್ ಕೇಳಿದಾನಲ್ವ, ಕೊಡಿಸ್ಬಿಟ್ಟು ಸ್ಕೂಲ್ಗೆ ಬರೋದು ಅಷ್ಟೇನೆ. ನಾವೇನು ಹೋಗ್ತಾ ಇಲ್ಲ, ಅವರು ಟೀಚರ್ಸ್ ಹೇಳಿದ್ದಾರೆ ನೀವು ಬನ್ನಿ ಅಂತ ಹೇಳ್ಬಿಟ್ಟು ಕರೆದಿದ್ದಾರೆ. ನಾನು ಹೋಗ್ತಾ ಇಲ್ಲ, ಇನ್ನೇನು ಪಾಪ ಅವರೇ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೀನಿ. ನೋಡೋಣ ಯಾವ ರೀತಿ ಅಂತ ಹೋಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಇನ್ನೂ ರೆಡಿ ಆಗಿದ್ದಾನೆ ಭುವನ್ನು. ಇದು ಬಂದು ಡ್ರೆಸ್ಸು ಅವ್ರ ದೊಡ್ಡಮ್ಮ ಕೊಡಿಸಿರೋದು. ಮೊನ್ನೆ ಹಬ್ಬಕ್ಕೆ ಅಂತಲೇ ಬಟ್ಟೆ ಕೊಡಿಸ್ಬಿಟ್ಟು ಹೋಗಿದ್ಲು. ಅವನದು ಬರ್ತಡೇ ಬೇರೆ ಇದೆಯಲ್ವ, ಹಂಗಾಗಿ ಬರ್ತಡೇಗೆ ಅದೇ ಬಟ್ಟೆನೇ ಹಾಕ್ಕೊಂಡಿದ್ದಾನೆ. ಹೇಳ್ತಿದ್ಲು ಬರ್ತಡೇಗೆ ಅದನ್ನೇ ಹಾಕು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು, ಹಂಗಾಗಿ ಅವನೇ ಹಾಕ್ಕೊಳ್ತೀನಿ ಅಂದ. ಹಂಗಾಗಿ ಅದೇ ಡ್ರೆಸ್ನ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ನೀವು, ಈ ರೀತಿ ಕಾಣಿಸ್ತಾ ಇದ್ದಾನೆ ಅವನು. ಚೆನ್ನಾಗಿ ಬರ್ತಡೇ ಬಾಯ್ನ ರೆಡಿ ಮಾಡ್ತಾ ಇದ್ದೀನಿ. ರೆಡಿ ಮಾಡಿಬಿಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು. ಆಲ್ರೆಡಿ ಟೈಮ್ ಆಗ್ತಾ ಇದೆ. ನಮ್ಮ ಮನೆಯವರು ಅಂಗಡಿ ಹತ್ರ ಹೋಗಿದ್ದಾರೆ, ಕೆಲಸ ಇದೆ ಅಂತ ಹೇಳ್ಬಿಟ್ಟು. ನಾನು ಕೂಡ ಇವರನ್ನ ರೆಡಿ ಮಾಡಿಕೊಂಡು ಕರ್ಕೊಂಡು ಹೋಗಬೇಕು. ಲಾಸ್ಟ್ ಟೈಮು ಸುಮ್ಮನೆ ಅಂಗಡಿನಲ್ಲಿ ಒಂದು ಚಿಕ್ಕದೊಂದು ಕೇಕ್ ತಗೊಂಡು ಕಟ್ ಮಾಡಿದ್ವಿ, ಮತ್ತು ಹೋಟೆಲ್ ಕರ್ಕೊಂಡೋಗಿದ್ವಿ. ಈ ಸರಿ ನನಗೆ ಸ್ಕೂಲ್ಗೇ ಕೇಕ್ ಕೊಡ್ಸಮ್ಮ, ನಾನು ನನ್ನ ಫ್ರೆಂಡ್ಸ್ ಜೊತೆ ಮಾಡ್ಕೊತೀನಿ ಬರ್ತಡೇನ ಅಂದ. ಅವನು ಕೇಳಿದ್ದು ಕರೆಕ್ಟೇ, ಮನೆವರೆಗೂ ಅವ್ರ ಫ್ರೆಂಡ್ಸ್ ಎಲ್ಲ ಬರೋಕ್ಕಾಗಲ್ಲ, ದೂರ ದೂರ ಇದ್ದಾರೆ. ಹಂಗಾಗಿ ಬಿಡು ಅವನಾಸೆ ಇನ್ಯಾಕೆ ಅಂತ ಹೇಳ್ಬಿಟ್ಟು ಆ ಡಿಸಿಷನ್ಗೆ ನಾವು ಒಪ್ಕೊಂಡು ಅಲ್ಲೇ ಮಾಡೋಕ್ಕೆ ಒಪ್ಕೊಂಡು ರೆಡಿ ಮಾಡಿಸಿ ಕಳಿಸ್ತಾ ಇದ್ದೀನಿ. ಪ್ರತಿ ವರ್ಷ ತುಂಬಾ ಗ್ರ್ಯಾಂಡಾಗೆ ಮಾಡ್ತಿದ್ವಿ. ಅಂದರೆ ಮನೆಗೆ ಎಲ್ಲರನ್ನೂ ಕರೆಸ್ಬಿಟ್ಟು ಕೇಕ್ ಕುಯ್ದುಬಿಟ್ಟು ಒಂದು ಸ್ವಲ್ಪ ಏನಾದರೂ ಮನೆಗೆ ಸ್ವೀಟ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಎಲ್ಲಾದರೂ ಹೋಗಿ ಬರ್ತಾಯಿದ್ವಿ. ಈ ಸರಿ ಯಾಕೋ ಟೈಮೇ ಸರಿ ಇಲ್ಲ, ನನಗೂ ದೇವಸ್ಥಾನಕ್ಕೆ ಹೋಗೋ ಥರ ಇರಲಿಲ್ಲ. ಹಂಗಾಗಿ ನಾನು ಮನೇಲಿ ಸ್ವಲ್ಪ ಪ್ರಾಬ್ಲಮ್ಸ್ ಬೇರೆ ಇದ್ವು, ಹಾಗಾಗಿ ಬಿಡು ಅಂತ ಹೇಳ್ಬಿಟ್ಟು ಸಾಕು ಹೀಗೇ ಮಾಡೋಣ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ತಾಯಿದ್ದೀವಿ ನಾವು. ಸೊ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ ಟೈಮಿಂಗ್ಸು ಯಾವ ರೀತಿ ಇರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ನನಗಿಷ್ಟ ಆಗಿದ್ದು ಅಂದರೆ ಈ ಡ್ರೆಸ್ಸು. ನಮ್ಮ ಅಕ್ಕ ತುಂಬ ಚೆನ್ನಾಗಿರೋ ಡ್ರೆಸ್ನ ತೆಕ್ಕೊಟ್ಟಿದ್ದಾಳೆ. ನೋಡಿ, ನನ್ನ ಮಗಳು ಕೂಡ ಅವಳು ಅವನ ಥರನೇ ಕಲರು, ಒಂದೇ ಥರ ಕಲರ್ ಹಾಕ್ಕೊತೀನಿ ಅಂತ ಹೇಳ್ಬಿಟ್ಟು ಅವಳು ಕೂಡ ಮೆರೂನ್ ಹಾಕ್ಕೊಂಡಿದ್ದಾಳೆ ಡ್ರೆಸ್ನ. ಇನ್ನು ಸ್ಕೂಲಿಗೆ ರೆಡಿ ಆಗಿಬಿಟ್ಟು ಹೊರಟ್ವಿ. ನೋಡಿ, ಕೇಕು ಈ ರೀತಿ ಎಲ್ಲ ಇದ್ವು. ಇದು ಅಂಗಡಿ ಬಂದುಬಿಟ್ಟು ಅಯ್ಯಪ್ಪ ಬೇಕ್ರಿ ಅಂತ ಹೇಳ್ಬಿಟ್ಟು ಮೇಯ್ನ್ ರೋಡ್ ಪಕ್ಕದಲ್ಲೇ ಇರುತ್ತೆ. ಇದು ದೊಡ್ಡ ಬೇಕ್ರಿ, ಇದು ನಂಬರ್ 1 ಬೇಕ್ರಿ ಅಂತಲೇ ಹೇಳ್ಬೋದು. ಇಲ್ಲಿ ಎರಡು ಬೇಕ್ರಿನಲ್ಲಿ ಸ್ವೀಟ್ಸು ಎಲ್ಲ ಚೆನ್ನಾಗಿರುತ್ತೆ. ಫಸ್ಟ್ ಬಂದು ನಂದಿನಿ ಬೇಕ್ರಿ ಚೆನ್ನಾಗಿರುತ್ತೆ.
ಯಾವ್ದು ತಗೋಣ? ಈ ಪಿಂಕ್ ತಗೋಣ, ಸ್ವಲ್ಪ ದೊಡ್ಡದಾಗಿರ್ಬೇಕು.
ಆಮೇಲೆ ಇಲ್ಲಿ ನೆಕ್ಸ್ಟು ನಾವು ಇಲ್ಲೇ ನಂದಿನಿ ಬೇಕ್ರಿ ಬಿಟ್ಟರೆ ಇಲ್ಲೇ ಅಯ್ಯಪ್ಪ ಬೇಕ್ರಿನಲ್ಲೇ ಏನು ತಗೊಳ್ಳೋದಾದ್ರೂ ತಗೊಳ್ಳೋದು.
ಎಲ್ಲ 1 ಕೆಜಿ ಇದೇನೆ.
ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಥರದ ಸ್ವೀಟ್ಸು, ಖಾರ ಎಲ್ಲ ಸಿಗುತ್ತೆ, ಪ್ರತಿಯೊಂದೂ ಸಿಗುತ್ತೆ ಇಲ್ಲಿ.
1 ಕೆಜಿದು ಎತ್ತಾಕ್ಬೇಕು.
ಹಾಗಾಗಿ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸ್ವೀಟ್ ಆಗಿರ್ಬೋದು, ಖಾರ ಆಗಿರ್ಬೋದು, ನೋಡ್ತಾ ಇರ್ಬೋದು ಎಷ್ಟು ಡಿಸೈನ್ಸ್ ಎಲ್ಲ ಮಾಡಿಸಿ ಇಟ್ಕೊಂಡಿದ್ದಾರೆ.
ಅದು 2 ಕೆಜಿದು ಅನ್ಸುತ್ತೆ ಮೇಲ್ಗಡೆ.
ಹಾಗಾಗಿ ಚೆನ್ನಾಗಿರುತ್ತೆ. ನಾವು ಇಲ್ಲೇ ತಗೊಂಡು 1 kg ತಗೊಂಡ್ವಿ ಅಷ್ಟೇ. ನೋಡ್ತಾ ಇರ್ಬೋದು, ಇದೇ ಕೇಕ್ನ ನಾವು ತಗೊಂಡ್ವಿ. ಈ ಕೇಕ್ನ ತಗೊಂಡು ಇನ್ನು ಹೆಸ್ರು ಕೂಡ ಬರೆಸ್ಬಿಟ್ಟು ಇನ್ನು ಸ್ಕೂಲ್ ಹತ್ರ ಕೊಟ್ಬಿಟ್ಟು ಇನ್ನು ಮನೆ ನಾನು ಹೋಗ್ಬಿಟ್ಟೆ ಮನೆ ಹತ್ರ. ಅವರೇನೆ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದಾರೆ. ನೋಡಿ, ಈ ರೀತಿ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದಾರೆ ಅವರು.
ಮಾಡ್ದೇನಾ?
ನೋಡಿ, ಈ ರೀತಿ ಬರ್ತಡೇನ ಸೆಲೆಬ್ರೇಷನ್ ಮಾಡಿಸಿದ್ದಾರೆ ಅವ್ರ ಮಿಸ್ಸು. ತುಂಬಾ ಖುಷಿ ಆಯಿತು ಅವ್ರಿಗಂತೂ, ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೊಂದು ಪೇಷನ್ಸಿಂದನೂ ಎಲ್ಲರಿಗೂ ಹೇಳ್ಕೊಟ್ಟು, ಮಕ್ಕಳು ಎಷ್ಟೆಷ್ಟು ಚಿಕ್ಕ ಚಿಕ್ಕ ಮಕ್ಳುಗಳು ಅವ್ರ ಹತ್ರ ಎಲ್ಲ ಹ್ಯಾಪಿ ಬರ್ತಡೇ ಹೇಳ್ಸಿ, ಎಲ್ಲರ ಹತ್ರ ಕೇಕೆಲ್ಲ ಕಟ್ ಮಾಡಿಸಿ, ಎಲ್ಲರಿಗೂ ತಿನ್ನಿಸ್ಬಿಟ್ಟು ಕಳಿಸಿದ್ದಾರೆ.
ಹಿಡ್ಕ ಕೊಡು, ಏನೇನು ಗಿಫ್ಟ್ ಕೊಟ್ರು
ನನಗಂತೂ ತುಂಬಾ ಖುಷಿ ಆಯಿತು.
ಹೀಗೇನೆ ಅವ್ರ ಸ್ಕೂಲಲ್ಲಿ ಈ ರೀತಿ ಇರುತ್ತೆ ನೋಡಿ ಫ್ರೆಂಡ್ಸ್. ಇದು ಒಂಥರ ಚೆನ್ನಾಗಿರುತ್ತೆ, ಅವ್ರ ಫ್ರೆಂಡ್ಸ್ ಮಧ್ಯ, ಟೀಚರ್ಸ್ ಮಧ್ಯ ಬರ್ತಡೇ ಮಾಡ್ಕೊಂಡಿರೋದು ಅವನಿಗೂ ಕೂಡ ಖುಷಿ ಕೊಡ್ತು.
ಇದೇನಿದು?
ನೋಡಿ, ಅವರು ಫ್ರೆಂಡ್ಸು ಇದನ್ನು ಕೀ ಬಂಚು ಅದೇನೇನೋ ಕೊಟ್ಟಿದ್ರಂತೆ ಬರ್ತಡೇ ಗಿಫ್ಟು ಅಂತ ಹೇಳ್ಬಿಟ್ಟು ಅದನ್ನು ಮನೆಗೆ ತಂದು ನನಗೆ ಅಂಗಡಿನಲ್ಲಿ ತೋರಿಸ್ತಾ ಇದ್ದಾನೆ.
ಏನಿದು? ಸೂಪರ್ ಮ್ಯಾನು. ಇದೇನ್ರಲ್ಲಿತ್ತು? 100 ರೂಪಾಯಿ ಕೋಟ ನೋಟಿದು.
ನೋಡಿ, ಕೋಟನಟ್ ಕೊಟ್ಟಿದ್ದಾನೆ ಒಂದು ಅವ್ರ ಫ್ರೆಂಡು, ಅದನ್ನು ನನ್ನ ಹತ್ರ ತೋರಿಸ್ತಾ ಇದ್ದ.
ಇದನ್ನ
ಮತ್ತು ಸೋಂಪ ಪುಡಿನ ಎಲ್ಲರಿಗೂ ಕೊಡು ಅಂತ ಹೇಳ್ಕೊಟ್ರೆ ವಾಪಸ್ ಹಂಗೆ ಕೊಟ್ಟು ಕಳಿಸಿದ್ದಾರೆ ಅವ್ರ ಮಿಸ್ಸು.
ಇದೊಂದು ಗಿಫ್ಟ್. ಇನ್ನೊಂದೆಲ್ಲಿ?
ಅಂದರೆ ಮನೆಗೆ ತಗೊಂಡೋಗೋಕ್ಕೇನೋ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ.
ಸರಿಯಾಗಿ ಹಿಡ್ಕ.
ನಾನು ಟೀಚರ್ಸ್ ಎಲ್ಲರೂ ಇದು ಮಾಡ್ಕೊಳ್ಳಿ, ಶೇರ್ ಮಾಡಲಿ ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿದ್ದೆ. ಅವ್ರಿಗೆ ಗೊತ್ತಿಲ್ಲ ಪಾಪ, ಹೆಂಗಿತ್ತೋ ಅದು ಬಾಕ್ಸ್ ಹಂಗೇ ವಾಪಸ್ ಕಳಿಸಿದ್ದಾರೆ. ಬರೀ ಕೇಕ್ ಒಂದು ಮಾತ್ರ ಅವರು ಕಟ್ ಮಾಡಿಸಿ ಎಲ್ಲರಿಗೂ ತಿನ್ನಿಸ್ಬಿಟ್ಟು ಈ ಸೋಂಪ ಪುಡಿ ಏನಿತ್ತೋ ಅದನ್ನು ವಾಪಸ್ ಕಳಿಸಿದ್ದಾರೆ.
ಏನ ಸ್ವೀಟ್ ವಾಪಸ್ ತಂದ್ರೆ?
ನಾನು ಹಂಗೂ ಅವ್ರಿಗೆ ಹೇಳ್ದೆ, ಅಲ್ಲೇ ಕೊಡ್ಬೇಕು ತಾನೇ ಎಲ್ಲ ಟೀಚರ್ಸ್ಗೆಲ್ಲರಿಗೂ, ಮನೆಗೆ ಯಾಕೆ ವಾಪಸ್ ತಗೊಂಡು ಬಂದೆ ಅಂತ ಕೇಳ್ತಾ ಇದ್ದೆ. ಇಲ್ಲ, ಅವರೇ ವಾಪಸ್ ಕೊಟ್ಟರು ಕಣಮ್ಮ ಅಂತ ಹೇಳ್ತಾ ಇದ್ದ. ನೋಡಿ, ಇವಾಗ ನನಗೂ ಕೂಡ ಸ್ವೀಟ್ನ ತಿನ್ನಿಸ್ತಾ ಇದ್ದಾರೆ. ಇವತ್ತಿನ ದಿನ ನೋಡಿ ಈ ರೀತಿ ಇತ್ತು ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಸ್ವೀಟ್ಸ್ನ ತಿನ್ನಿಸ್ತಾ ಇದ್ದಾನೆ. ಐಶ್ವರ್ಯ ಜಾಸ್ತಿ ಸ್ವೀಟ್ ತಿಂತಾಳೆ, ಅಂದರೆ ಅವಳಿಗೆ ಉಳ್ಕಲ್ಲಾಗಿದೆ ಬೇಡ ಬೇಡ ಅಂದ್ರೂ ತಿಂತಾಳೆ ಸ್ವೀಟ್ನ. ಅಂತೂ ಇವತ್ತು ನನ್ನ ಮಗ ತುಂಬಾ ಖುಷಿಪಟ್ಟ, ಖುಷಿಯಾಗಿದ್ದ. ಅದಕ್ಕಿಂತ ಬೇರೆ ನಮಗೆ ಇನ್ನೇನು ಬೇಕು ಮಕ್ಕಳು ಖುಷಿಗಿಂತ ಅಲ್ವಾ, ಸಾಕು ಇಷ್ಟೇ. ಇನ್ನು ನೋಡ್ಕೊಂಡು ಬಂದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇದಾಗಿತ್ತು. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರೀಲೇಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಾಳೆ ಮತ್ತೊಂದು ವಿಡಿಯೋ ಜೊತೆಗೆ ಸಿಗೋಣ friends. Thank you for watching.
ಅಲ್ಲಮ್ಮ, ದೊಡ್ಡ ಕೇಕ್ ಕಾಣಿಸುವಾಗ.